ಭಕ್ತರು ಸಹಿತ ಯಾರೆಲ್ಲ ಧರ್ಮಸ್ಥಳ ಯಾತ್ರೆ ಮಾಡಬೇಕು, ಧರ್ಮಸ್ಥಳದ ವಿಶೇಷತೆಯ ಆ ಪವಿತ್ರವಾದಂತಹ ಸಾನ್ನಿಧ್ಯವನ್ನು ದರ್ಶನ ಮಾಡಬೇಕು ಅಂತ ಸಾಕಷ್ಟು ಜನ ಭಕ್ತರಲ್ಲಿ. ಆದ್ರೆ ಪ್ರತಿಯೊಬ್ಬ ಭಕ್ತರು ಸಹಿತ ಇತ್ತೀಚೆಗೆ ನಡೆದಿರ್ತಕ್ಕಂಥ ಧರ್ಮಸ್ಥಳದ ಬಗ್ಗೆ ನಡೆದಿರ್ತಕ್ಕಂಥ ಅವಹೇಳನವಾದಂತಹ ಮಾತುಗಳು, ಒಂದಷ್ಟು ಬೇರೆ ತರಹ ಗುಹೆಗಳು ಇವೆಲ್ಲವನ್ನು ನೋಡಿ ಮನನೊಂದಿದ್ದಾರೆ. ಆದ್ರೆ ಯಾರು ಧೈರ್ಯ ಮಾಡಿ ನಾವು ಯಾತ್ರೆ ಹೊರಡಬೇಕು, ಸ್ವಾಮಿಯ ಸಾನ್ನಿಧ್ಯದಲ್ಲಿ ನಿಂತ್ಕೊಳ್ಬೇಕು, ಅಲ್ಲಿ ಆಗ್ತಿರ್ತಕ್ಕಂತಹ ಅವಘಡಗಳನ್ನ ನಿಲ್ಲಿಸಬೇಕು ಎಂಬತಕ್ಕಂಥ ಚಿಂತನೆಯಲ್ಲಿ ನಮ್ಮ ಹಿಂದೂಗಳು ಯಾಕೋ ಸ್ವಲ್ಪ ಹಿಂದಾದ್ರು. ಆದ್ರೆ ಇವತ್ತದಲ್ಲ, ಇನ್ನ ಇವತ್ತು ಕಟ್ಟಿರುವಂತಹ ಕಂಕಣ, ಇವತ್ತು ಕೂಗಿರ್ತಕ್ಕಂತಹ ಧ್ವನಿ ಹರ ನಮ ಪಾರ್ವತಿ ಪದೇ. ಆ ಶಿವಧ್ಯಾನ, ಶಿವನ ಆರಾಧನೆ ಬಹುಶಃ ಮುಹೂರ್ತಕ್ಕಾಗಿ ಕಾಯ್ತಿತ್ತೇನೋ. ಈ ಮುಹೂರ್ತಕ್ಕಾಗಿ ಕಾಯುವಂತಹ ಈ ಶುಭ ದಿನ, ಅದರಲ್ಲೂ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಈ ಶುಭ ದಿನ, ಈ ಶುಭ ದಿನದಂದು ಇವತ್ತು ಚಾಲನೆ ಸಿಗ್ತಾ ಇದೆ ಮಾಲೂರಿನಿಂದ ಧರ್ಮಸ್ಥಳಕ್ಕೆ. ಬಹುಶಃ ತಾವು ಬಸ್ಸಿನ ಸಂಖ್ಯೆಗಳನ್ನು ನೋಡಿರಬಹುದು. ಇಲ್ಲಿರ್ತಕ್ಕಂಥ ಬಸ್ಸಿನ ಸಂಖ್ಯೆಗಳೇ ಸಾಕಷ್ಟು ಇದೆ. ಸಾಕಷ್ಟು ಜನ ಬಸ್ಸುಗಳಲ್ಲಿ ಈಗಾಗಲೇ ತುಂಬಿ ತುಳುಕ್ತಾ ಇದ್ದಾರೆ ಭಕ್ತ ಸಾಗರ. ಅದರೊಂದಿಗೆ ಮುನ್ನೂರು ಕಾರುಗಳು ರೆಡಿಯಾಗಿದೆ. ಇದು ಬರೀ ಮಾಲೂರು ಮಾತ್ರವಲ್ಲ, ಕರ್ನಾಟಕದಾದ್ಯಂತ ಹೊರಡ್ತಾ ಇರ್ತಕ್ಕಂಥದ್ದು. ಅಂತಹದ್ರಲ್ಲಿ ಮಾಲೂರಲ್ಲಿ ಇಷ್ಟು ಬಸ್ಸುಗಳನ್ನ, ಇಷ್ಟು ಕಾರುಗಳನ್ನ, ಇಷ್ಟು ಜನ ಭಕ್ತರನ್ನ, ಈ ಭಕ್ತರಿಗೆ ಬೇಕಾದಂತಹ ಮಹಾಪ್ರಸಾದವನ್ನ ಎಲ್ಲವನ್ನು ಸಹಿತ ನನ್ನ ಆತ್ಮೀಯರಾದಂತಹ Hoodi Vijaykumar ದಂಪತಿಗಳು ಬಹಳ ಅಚ್ಚುಕಟ್ಟಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇಂಥ ಒಂದು ಬೃಹತ್ ಮಟ್ಟದ ಧರ್ಮ ಕಾರ್ಯ, ಧರ್ಮೋ ರಕ್ಷಿತಿ ರಕ್ಷಿತಃ, ಧರ್ಮದ ಉಳಿವಿಕೆಗಾಗಿ, ಧರ್ಮದ ನಿಲುವಿಗಾಗಿ ಸಾಧು ಸಂತರು ಎಲ್ಲರೂ ಸಹಿತ ಒಗ್ಗೂಡಿಸಿಕೊಂಡು ನಡೀತಿರ್ತಕ್ಕಂಥ ಈ ಒಂದು ಧರ್ಮಸ್ಥಳ ಚಲೋ ಎಂಬತಕ್ಕಂಥ ಧ್ವನಿ ಇದು ಅಪಾರವಾಗಿರ್ತಕ್ಕಂಥದ್ದು. ಹರ ನಮ ಪಾರ್ವತಿ ಪದೇ, ಹರ ಹರ ಮಹಾದೇವ. ಬೋಲೋ ಸಾಂಬ ಸದಾಶಿವ ಮಹಾರಾಜ್ ಕಿ ಜೈ, ಬೋಲೋ ಸಾಂಬ ಸದಾಶಿವ ಮಹಾರಾಜ್ ಕಿ ಜೈ, ಬೋಲೋ ಧರ್ಮಸ್ಥಳ ಮಹಾಮಂಜುನಾಥ ಸ್ವಾಮಿ ಕಿ ಜೈ.
ಜೈ ಬೋಲೋ ಆನಂದ್ ಗುರೂಜಿ ಕಿ ಜೈ, ಬೋಲೋ Hoodi Vijaykumar ಕಿ ಜೈ, ಬೋಲೋ Hoodi Vijaykumar ಕಿ.
ಪ್ರಾರ್ಥನೆ ಮಾಡ್ತಾ, ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಹರ ಹರ ಮಹಾದೇವ, ಹರ ಹರ ಮಹಾದೇವ, ಹರ ಹರ ಮಹಾದೇವ. ಮಹಾದೇವರನ್ನ ಪ್ರಾರ್ಥನೆ ಮಾಡ್ತಾ ಮಾಲೂರಿನಿಂದ ಧರ್ಮಸ್ಥಳ ಚಲೋ ಎಂಬತಕ್ಕಂತಹ ಅದ್ಭುತವಾದಂತಹ ಒಂದು ಶೀರ್ಷಿಕೆ ಇದೆ. ನಮ್ಮ ಭಾರತೀಯ ಹಿಂದೂ ಸನಾತನ ಧರ್ಮದಲ್ಲಿ ಸಾಕಷ್ಟು ಜನ ಹಿಂದೂಗಳಿಗೊಂದು ವಿಶೇಷತೆ ಏನಪ್ಪಾ ಅಂದ್ರೆ ತಾಳ್ಮೆ ಎಂಬತಕ್ಕಂತಹದ್ದು. ತಾಳ್ಮೆಯೇ ಮಹಾ ದೊಡ್ಡದು ಅಂತ ಹೇಳಿ ನಾವೆಲ್ಲರೂ ಸಹಿತ ತಾಳ್ಮೆಯಿಂದ ಇಲ್ಲಿವರೆಗೂ ಕಾದು ಕೂತಿದ್ವಿ. ಹಾಗೆ ಆಡುವವರ ಆಟ ಅಟ್ಟಹಾಸವನ್ನ ನೋಡ್ತಾನೆ ಬಂದ್ವಿ. ಅಟ್ಟಹಾಸವನ್ನ ನೋಡಿ ಇನ್ನೊಂದ್ ಸ್ವಲ್ಪ ದಿವಸ ಬಿಟ್ರೆ ಇನ್ನಷ್ಟು ಇನ್ನೊಂದು ಮುಂದಕ್ಕೆ ಹತ್ತುತ್ತಾರೆ, ಇನ್ನೊಂದು ಹಂತಕ್ಕೆ ಹತ್ತಾರೆ ಅಂತೇಳಿ ಒಂದು ಆಲೋಚನೆಯನ್ನ ಮಾಡಿ ಇನ್ನ ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ನಡೀತಿರ್ತಕ್ಕಂತಹ ಅವಘಡಗಳು, ಅಲ್ಲಿ ಆಗ್ತಿರ್ತಕ್ಕಂತಹ ಆ ಕ್ಷೇತ್ರಕ್ಕೆ ನಡೀತಿರ್ತಕ್ಕಂತಹ ಒಂದಷ್ಟು ಅವಮಾನದ ಸನ್ನಿವೇಶಗಳಿದೆಯಲ್ಲ, ಅದು ಮನಸ್ಸಿಗೆ ತಡೆಯುವಂಥದ್ದಲ್ಲ.
ಹಾಗಾಗಿ ಪ್ರತಿಯೊಬ್ಬ ಭಾರತೀಯರು, ಪ್ರತಿಯೊಬ್ಬ ಕನ್ನಡಿಗರು, ಅದರಲ್ಲೂ ಕರ್ನಾಟಕದಲ್ಲಿರ್ತಕ್ಕಂಥ ಮೇರು ಪರ್ವತದಂತಿರ್ತಕ್ಕಂತಹ ಧರ್ಮಸ್ಥಳ ಕ್ಷೇತ್ರ, ಶ್ರೀ ಕ್ಷೇತ್ರ, ಅಂತಹ ಧರ್ಮಸ್ಥಳದ ಶ್ರೀ ಕ್ಷೇತ್ರಕ್ಕೆ ಈಗ ಪ್ರಸ್ತುತ ನಡೀತಿರ್ತಕ್ಕಂತಹ ಈ ಅವಘಡಗಳನ್ನೆಲ್ಲವನ್ನು ನೋಡ್ತಾ ಇದ್ರೆ, ಅಪಕೀರ್ತಿಗಳನ್ನ ನೋಡ್ತಾ ಇದ್ರೆ ಮಾನಸಿಕವಾಗಿ ಸಾಕಷ್ಟು ಜನ ಕುಗ್ಗು ಹೋಗ್ತಾ ಇದ್ದಾರೆ. ಹಾಗಾಗಿ ಸಾಕಷ್ಟು ಜನ ತಾಯಂದ್ರು, ಸಾಕಷ್ಟು ಜನ ಭಕ್ತಗಣ ಎಲ್ಲರೂ ಸೇರಿ ಧರ್ಮಸ್ಥಳ ಚಲೋ ಎಂಬಂತ ರೀತಿ ಇವತ್ತು ರಾಜ್ಯದಾದ್ಯಂತ ಕೂಗೆದ್ದಿದೆ. ಅದರೊಂದಿಗೆ ಇವತ್ತು ನಮ್ಮ ಮಾಲೂರಿನ ಕ್ಷೇತ್ರದಿಂದ Hoodi Vijaykumar ದಂಪತಿಗಳು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಾರ್ಥನೆ ಸಲ್ಲಿಸಿದ್ರು. ತಾಯಿ ಕ್ಷೇತ್ರದಲ್ಲಿ, ಅಂದ್ರೆ ಮಾಲೂರಿನ ಮಾರಿಕಾಂಬಳ ಕ್ಷೇತ್ರದಲ್ಲಿ ಬಂದು ಒಂದು ಪ್ರಾರ್ಥನೆಯನ್ನ ಸಲ್ಲಿಸಿ, ನಮ್ಮ ಭಾಗದ ಎಲ್ಲಾ ಭಕ್ತಗಣ ಸೇರಿ ಎಲ್ಲರೂ ಸೇರಿ ಧರ್ಮಸ್ಥಳಕ್ಕೆ ಚಲೋ, ಧರ್ಮಸ್ಥಳ ಹೊರಡಬೇಕು, ಶ್ರೀ ಕ್ಷೇತ್ರವನ್ನು ದರ್ಶನ ಮಾಡಬೇಕು, ಕ್ಷೇತ್ರದ ಪಾವಿತ್ರತೆಯನ್ನು ಕಾಪಾಡಲಿಕ್ಕಾಗಿ ನಾವೆಲ್ಲರೂ ಸಹಿತ ಶ್ರಮಿಸಬೇಕು, ನಾವೆಲ್ಲರೂ ಒಂದು ಎಂಬತಕ್ಕಂಥ ಆ ಚಿಂತನೆಯಿಂದ Hoodi Vijaykumar ದಂಪತಿಗಳು ಈ ಒಂದು ವಿಶೇಷವಾಗಿರ್ತಕ್ಕಂಥ ಕಾಯಕಕ್ಕೆ ಮುಂದಾದರು. ಅಂತಹದ್ರಲ್ಲಿ ನಮ್ಮ ಬೆಳ್ಳಾವಿ ಶ್ರೀಗಳಾಗಲಿ ಅಥವಾ ನಮ್ಮ ನಾಗಲಾಪುರ ಶ್ರೀಗಳಾಗ್ಲಿ, ಹಾಗೆ ಸಾಕಷ್ಟು ಜನ ಸಾಧು ಸಂತರು, ಬಹುಶಃ ಧರ್ಮಸ್ಥಳ ಸೇರುವುದರೊಳಗಾಗಿ ಸಾಧು ಸಂತರ ಸಂಖ್ಯೆ ಬಹುಶಃ ನೂರ ಒಂದಕ್ಕೆ ಮುಟ್ಟುತ್ತೆ. ಅಂತಹ ನೂರ ಒಂದು ಜನ ಸ್ವಾಮೀಜಿಗಳು ಸಹಿತ ಇವತ್ತು ಕ್ಷೇತ್ರಕ್ಕೆ ಬಂದು ಧರ್ಮಸ್ಥಳದಲ್ಲಿ ನಿಂತು ಇವತ್ತು ಶುಭ ಸಂಧ್ಯಾಕಾಲ ರಾತ್ರಿಯ ಮುಹೂರ್ತದಲ್ಲಿ ದೀಪವನ್ನು ಹಚ್ಚಿ, ಅಲ್ಲಿ ಹಚ್ಚುವಂತ ದೀಪ ಹೇಗೆ ನಮ್ಮ ಭಾರತದ ಗಡಿ ಭಾಗದಲ್ಲಿರ್ತಕ್ಕಂಥ ಯೋಧರು ಹಗಲು ಇರುಳು ಶ್ರಮಿಸಿದ್ದಾರೋ, ಇನ್ನು ಮುಂಬರ್ತಕ್ಕಂತಹ ದಿನಗಳಲ್ಲಿ ಪ್ರತಿಯೊಬ್ಬ ಸಾಧು ಸಂತರು, ಪ್ರತಿಯೊಬ್ಬ ಭಾರತೀಯರು, ಪ್ರತಿಯೊಬ್ಬ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಭಕ್ತರು ಸಹಿತ ಹಗಲಂದಿರ ರಾತ್ರಿ ಅಂದಿರ ಧರ್ಮಸ್ಥಳಕ್ಕೆ ಕಾವಲು ನಿಂತ್ಕೊಳ್ತೀವಿ. ನಾವು ಧರ್ಮಸ್ಥಳದ ಹತ್ರ ನಿಲ್ತೀವಿ, ಧರ್ಮಸ್ಥಳ ನಮ್ಮದು ಎಂಬತಕ್ಕಂಥ ಚಿಂತನೆಯಲ್ಲಿರ್ತೀವಿ. ಧರ್ಮ ಉಳಿವಿಕೆಗಾಗಿ, ಧರ್ಮಸ್ಥಳದ ಬೆಳುವಿಕೆಗಾಗಿ ಧರ್ಮಸ್ಥಳದಲ್ಲಿ ಹಚ್ಚುವ ದೀಪ ಜಗತ್ತಿಗೆ ಬೆಳಕಾಗಬೇಕು. ಅಂತಹ ನಿಟ್ಟಿನಲ್ಲಿ ಇವತ್ತು ಸಂಧ್ಯಾಕಾಲ ಮತ್ತೆ ನಾಳೆ ನಡೀತಕ್ಕಂಥ ಪೂರ್ಣಾಹುತಿ, ಮಹಾಪೂರ್ಣಾಹುತಿ ಕಾಲ ಅಂದ್ರೆ ತ್ರಂಬಕೇಶ್ವರನಿಗೆ ಹೋಮ ಹವನವನ್ನು ಸಹಿತ ನಡೆಸ್ತಾ ಇದ್ದೀವಿ. ಈ ಎಲ್ಲಾ ಕಾರ್ಯಕ್ರಮವನ್ನ Hoodi Vijaykumar ಅವರು ಬಹಳ ಅವರ ಘನ ನೇತೃತ್ವ ಬಹಳ ಅದ್ದೂರಿತವಾಗಿ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಸುಮಾರು ಒಂದು ಐನೂರು ಬಸ್ಸುಗಳು, ಜೊತೆಗೆ ಒಂದು ಮುನ್ನೂರು ಕಾರು, ಜೊತೆಗೆ ಸಾಕಷ್ಟು ಜನ, ಲಕ್ಷೋಪತಿ ಜನ, ಅಂದ್ರೆ ಬರೀ ರಾಜ್ಯದಲ್ಲಿ ಒಂದು ಭಾಗದ ಭಕ್ತರಲ್ಲ, ರಾಜ್ಯದಾದ್ಯಂತ ಭಕ್ತರು ಒಂದು ಕಡೆ ಸೇರ್ತಾ ಇದ್ದಾರೆ. ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಆ ತಾಕತ್ತದು. ಸರ್ವಂ ಶಿವಮಯಂ. ಹರ ನಮಃ ಪಾರ್ವತಿ ಪದೇ, ಹರ ಹರ ಮಹಾದೇವ.
ಅಂತೀಯಾ? ಸೂಪರ್ ಅಲ್ಲ ನೀನು? ಇಲ್ಲ ನಾವು Chennai corridor direct Dabaspete.
ಅಣ್ಣ.
ಬಾಟ್ಲಿಗಳು ಹಾಕ್ಲಿ ಖಾಲಿ.
ಎಂಬ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಸುಮಾರು ಸಾವಿರಾರು ಜನ ಭಕ್ತಾದಿಗಳು ಇವತ್ತು ಭಾಗವಹಿಸಿದ್ದಾರೆ. ಇಲ್ಲಿ ಈಗ ಸ್ವಾಮೀಜಿಗಳು ಕೂಡ ಭಾಗವಹಿಸಿದ್ದಾರೆ. ಪ್ರತಿಯೊಬ್ಬರು ಈಗ ಮಾಲೂರು ತಾಲೂಕಿನ ಮಾರಮ್ಮ ದೇವಸ್ಥಾನಕ್ಕೆ ಹೋಗಿ ಅಲ್ಲಿನ ನಮ್ಮ ಗ್ರಾಮ ದೇವತೆ ಆದಂಥ ಮಾರಮ್ಮನ ಪೂಜೆಯನ್ನು ಮಾಡಿ ಇಲ್ಲಿಂದ ನಾವು ಪ್ರಾರಂಭ ಚಾಲನೆ ಕೊಡ್ತಾ ಇದೀವಿ. ಧರ್ಮಸ್ಥಳಕ್ಕೆ ಈಗ ನಾವು ಸುಮಾರು ಒಂದು ಅರವತ್ತೆಪ್ಪತ್ತು ಬಸ್ಸುಗಳು, ಸುಮಾರು ಒಂದು ನೂರೈವತ್ತು ಇನ್ನೂರು ಕಾರುಗಳು, ಎಲ್ಲರೂ ಕೂಡ ಸುಮಾರು ಒಂದು ಐದು ಸಾವಿರ ಜನ ಭಕ್ತಾದಿಗಳು ಎಲ್ಲ ಎಲ್ಲರೂ ಕೂಡ ಇವತ್ತು ಸಂಜೆ ತಲುಪ್ತೀವಿ. ಅಲ್ಲಿ ಆರು ಗಂಟೆಗೆ ತಲುಪ್ತಾ ಇದೀವಿ. ಸಂಜೆ ಏಳು ಗಂಟೆಗೆ ಅಲ್ಲಿ ದೀಪದ ಮೆರವಣಿಗೆ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದೀವಿ ನಾವು ಧರ್ಮಸ್ಥಳದಲ್ಲಿ. ಬೆಳಗ್ಗೆ ಹೋಮ ಕಾರ್ಯಕ್ರಮಗಳು ಕೂಡ ಹಮ್ಮಿಕೊಂಡಿದೀವಿ. ಏನು ಧರ್ಮಸ್ಥಳದ ವಿರುದ್ಧವಾಗಿ ಷಡ್ಯಂತ್ರಗಳು ನಡೀತಾ ಇದೆ, ಅಪಪ್ರಚಾರಗಳು ನಡೀತಾ ಇದೆ. ಆ ಒಂದು ವಿಚಾರಕ್ಕೋಸ್ಕರ ನಾವೆಲ್ಲ ಧರ್ಮದ ವಿಚಾರವಾಗಿ ನಾವು ಆ ಧರ್ಮ ಉಳಿಸೋಂಥ ಕೆಲಸ ನಾವು ನಮ್ಮೆಲ್ಲರ ಮೇಲೆ ಇದೆ. ಆ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಧರ್ಮಸ್ಥಳ ಚಲೋ ಕಾರ್ಯಕ್ರಮನ ಹಮ್ಮಿಕೊಂಡು ಪ್ರತಿಯೊಬ್ಬರು ಹೋಗಂತ ಕೆಲಸ ನಾವು ಮಾಡ್ತಾ ಇದ್ವಿ. ಪ್ರತಿಯೊಬ್ಬರು ಭಕ್ತಾದಿಗಳು ಕೂಡ ಅತಿ ಹೆಚ್ಚಾಗಿ ಉತ್ಸಾಹ ತೋರಿಸ್ತಾ ಇದ್ದಾರೆ. ಒಳ್ಳೆ ಕೆಲಸ, ನಾವೆಲ್ಲ ಬರ್ತೀವಿ, ನಾವು ಧರ್ಮಸ್ಥಳದಲ್ಲಿ ನಾವು ಊಟ ಮಾಡಿದ್ವಿ, ಪ್ರಸಾದ ತಿಂದಿದ್ದೀವಿ. ಆ ಒಂದು ಪ್ರಸಾದಕ್ಕೋಸ್ಕರ ಆದ್ರೂ ನಾವು ಇವತ್ತು ಧರ್ಮಸ್ಥಳದಲ್ಲಿ ಆ ಒಂದು ಪರವಾಗಿ ನಾವು ನಿಲ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಎಲ್ಲರೂ ಕೂಡ ಕೈ ಜೋಡಿಸೋಂಥ ಕೆಲಸ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದ ವಿರುದ್ಧವಾಗಿ ಯಾರು ಏನೋ ತೊಂದರೆ ಆಗಿದೆ ಅಂತ ಕೆಲವರು ಮಾತಾಡ್ಕೊಂತ ಇದ್ದಾರೆ. ಅದಕ್ಕೆ ನ್ಯಾಯಾಲಯ ಇದೆ, ಸರ್ಕಾರ ಇದೆ, ಅದ್ರ ತನಿಖೆ ಆಗ್ತಾ ಇದೆ. ಆ ತನಿಖೆ ವಿರುದ್ಧವಾಗಿ ಏನು ಕಾನೂನು ರೀತಿ ಕ್ರಮ ತಗೊಬೇಕು, ಆ ಕ್ರಮಗಳು ತಗೊಳ್ತಾರೆ. ನಮ್ಮ ಹಿಂದುತ್ವ, ನಮ್ಮ ಧರ್ಮ, ನಮ್ಮ ಧರ್ಮಸ್ಥಳ, ಧರ್ಮಸ್ಥಳ ಅನ್ನೋದು ನಮ್ಮೆಲ್ಲರ ಧರ್ಮಸ್ಥಳ. ಆ ಉದ್ದೇಶಕ್ಕೋಸ್ಕರ ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಎಲ್ಲರೂ ಅಲ್ಲೇ ಉಳ್ಕೊಂಡು ಬೆಳಗ್ಗೆ ಆ ದೇವಸ್ಥಾನ ಮುಂದ್ಗಡೆ ಒಂದು ಹೋಮ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಸ್ವಾಮೀಜಿಗಳ ಮುಖಾಂತರ ಹೋಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಹೋಮ ಕಾರ್ಯಕ್ರಮಗಳೆಲ್ಲ ಮುಗಿಸ್ಕೊಂಡು ಬರೋಂಥ ಕೆಲಸ ನಾವು. ಆನಂದ್ ಗುರೂಜಿ ಬಂದಿದ್ದಾರೆ, ನಮ್ಮ ಸುತ್ತಮುತ್ತ ಮಠಾಧೀಶ್ವರರು ಎಲ್ಲರೂ ಕೂಡ ಬಂದಿದ್ದಾರೆ. ಸುಮಾರು ಐವತ್ತು ಜನಕ್ಕೆ ಹೆಚ್ಚು ಮಠಾಧೀಶ್ವರರು ನಮ್ಮ ಜೊತೆ ಬಂದು ಭಾಗವಹಿಸ್ತಾ ಇದ್ದಾರೆ. ಇವತ್ತು ತಮಗೆಲ್ಲ ಗೊತ್ತಿದೆ ಧರ್ಮಸ್ಥಳದ ವಿರುದ್ಧವಾಗಿ ಅಪಪ್ರಚಾರಗಳು ಮಾಡ್ತಾರಂತದ್ದು. ಆ ಉದ್ದೇಶಕ್ಕೋಸ್ಕರ ಧರ್ಮಸ್ಥಳದ ಪರವಾಗಿ ನಾವೆಲ್ಲ ಇದ್ದೀವಿ. ಧರ್ಮಸ್ಥಳ ಅನ್ನೋದು ನಮ್ಮೆಲ್ಲರ ಸೊತ್ತು. ಆ ಉದ್ದೇಶಕ್ಕೋಸ್ಕರ ಧರ್ಮಸ್ಥಳದ ವಿರುದ್ಧವಾಗಿ ನಾವೆಲ್ಲ ಇರೋದ್ರಿಂದ ಅಪಪ್ರಚಾರದ ಮಾಡುವಂತ ವಿರೋಧಿಗಳಿಗೆ ನಾವು ಎಚ್ಚರಿಕೆ ಕೊಡುವಂತ ಕೆಲಸ ಮಾಡ್ತೀವಿ. ಯಾಕಂದ್ರೆ ಧರ್ಮ ಅನ್ನೋದು ಮುಖ್ಯ ನಮಗೆ. ಆ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ನೋಡಿ ದೊಡ್ಡ ತಿರುಪತಿನಲ್ಲಿ ಕೂಡ ಇದೇ ತರ ಅಪಪ್ರಚಾರ ಮಾಡಿದ್ರು, ಅಯ್ಯಪ್ಪ ಸ್ವಾಮಿ ವಿಚಾರದಲ್ಲಿ ಕೂಡ ಇದೇ ತರ ಅಪಪ್ರಚಾರ ಮಾಡಿದ್ರು. ನಮಗಿರಂತ ರಾಜ್ಯದಲ್ಲಿ ಧರ್ಮಸ್ಥಳ, ಧರ್ಮಸ್ಥಳದ ವಿರುದ್ಧವಾಗೂ ಇಂತರ ಅಪಪ್ರಚಾರಗಳು ಮಾಡ್ತಾ ಇದಾರೆ. ಆ ಉದ್ದೇಶ ಆ ಉದ್ದೇಶಕ್ಕೋಸ್ಕರ ನಾವು ನಾವು ಒಬ್ರು ಧರ್ಮದ ಒಂದು ವ್ಯಕ್ತಿಗಳಾಗಿರೋದ್ರಿಂದ ನಮ್ಮ ಧರ್ಮ ಹಿಂದೂ ಧರ್ಮ, ನಮ್ಮ ಆ ಒಂದು ಉದ್ದೇಶಕ್ಕೋಸ್ಕರ ನಾವೆಲ್ಲ ಕೈ ಜೋಡಿಸಿ ಈ ಒಂದು ಹೋರಾಟ ನಾವು ಹಮ್ಮಿಕೊಳ್ತಾ ಇದ್ವಿ.
ಎಲ್ಲ ಕಾರ್ಯಕರ್ತರು ಬಂದಿರತಕ್ಕಂತ ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ.
ಕಾರ್ಯಕರ್ತರಲ್ಲಿ ವಿನಂತಿ, ಉಪಹಾರವನ್ನು ಮುಗಿಸಿಕೊಂಡು ಆದಷ್ಟು ಬೇಗನೆ ನಿಮಗೆ ನಿಗದಿಪಡಿಸಿರ್ತಕ್ಕಂಥ ಬಸ್ಸು ಮತ್ತು ಕಾರುಗಳಲ್ಲಿ ನಿಂತ್ಕೊಂಡು ಬಾವುಟ ನಿಂತ್ಕೊಂಡು. ಜೈ ಬೋಲೋ ಆನಂದ್ ಗುರೂಜಿ ಕಿ ಜೈ, ಬೋಲೋ ಆನಂದ್ ಗುರೂಜಿ ಕಿ ಜೈ, ಬೋಲೋ ಆನಂದ್ ಗುರೂಜಿ ಕಿ ಜೈ, ಬೋಲೋ Hoodi Vijaykumar ಕಿ ಜೈ, ಬೋಲೋ Hoodi Vijaykumar ಕಿ ಜೈ, ಬೋಲೋ ಆನಂದ್ ಗುರೂಜಿ ಕಿ ಜೈ, ಬೋಲೋ ಆನಂದ್ ಗುರೂಜಿ ಕಿ ಜೈ, ಬೋಲೋ Hoodi Vijaykumar ಕಿ ಜೈ, ಬೋಲೋ ಆನಂದ್ ಗುರೂಜಿ ಕಿ ಜೈ, ಬೋಲೋ ಆನಂದ್ ಗುರೂಜಿ ಕಿ.